ಗಾಳಿಯೋ ಗಾಳಿಯೋ ಆಹಾ ಪ್ರೇಮ ಗಾಳಿಯೋ, ಗಾಳಿಗೂ ಮೈಯಿಗೂ ಆಹಾ ರಸಲೀಲೆಯೋ. ಬಾ ಪ್ರಿಯೆ ಹೋಗೋಣ ಪ್ರೀತಿ ಮಾಡೋಣ, ಸರಸರನೆ ಸರಸರನೆ ಬಿರಬಿರನೆ. ಬಾ ಪ್ರಿಯ ಗಾಳೀಲಿ ತೇಲಿ ಹೋಗೋಣ, ಜಗಜಗನೆ ಜಗಜಗನೆ ಪಟಪಟನೆ. ಗಾಳಿಯೋ ಗಾಳಿಯೋ ಆಹಾ ಪ್ರೇಮ ಗಾಳಿಯೋ, ಗಾಳಿಗೂ ಮೈಯಿಗೂ ಆಹಾ ರಸಲೀಲೆಯೋ. ಮುಗಿಲಿಗೆ ನೆಗೆದಿದೆ ಎದೆಯ ಗಾಳಿಯ ಪಟ ಪಟ, ಪ್ರೇಮದ ದಾರವು ಹಿಡಿದು ಸೆಳೆದಿದೆ ಪಟ ಪಟ. ಮನವರಳಿದೆ ತನುವರಳಿದೆ ಈ ಗಾಳಿಲಿ ತಂಗಾಳಿಲಿ. ವರ್ಷವೋ ವರ್ಷವೋ ಆಹಾ ಪ್ರೇಮ ವರ್ಷವೋ, ನೀರಿಗೂ ಮೈಯಿಗೂ ಬಿಂದು ಬಿಂದು ಸ್ಪರ್ಶವೋ. ಬಾ ಪ್ರಿಯೆ ಹೋಗೋಣ ಪ್ರೀತಿ ಮಾಡೋಣ, ಸರಸರನೆ ಸರಸರನೆ ಬಿರಬಿರನೆ. ಬಾ ಪ್ರಿಯೆ ಮಳೆಯಲ್ಲಿ ಮಿಂದು ಹೋಗೋಣ, ಜಟಪಟನೆ ತರತರನೆ ಬಳಬಳನೆ. ವರ್ಷವೋ ವರ್ಷವೋ ಆಹಾ ಪ್ರೇಮ ವರ್ಷವೋ, ನೀರಿಗೂ ಮೈಯಿಗೂ ಬಿಂದು ಬಿಂದು ಸ್ಪರ್ಶವೋ. ಕಣ್ಣಿನ ಸೂರ್ಯನ ಕಾಮ ಕಿರಣವಿದು ಬಿಸಿ ಬಿಸಿ, ಮಣ್ಣಿನ ಚಂದನ ನಿನ್ನ ತನು ಇದು ಹಸಿ ಹಸಿ. ನೆನೆದರೆ ಹೆಣ್ಣು ಬಿರಿಯುವ ಹಣ್ಣು ಈ ನೀರಲಿ ಬಾ ತೋಳಲಿ. ಇಬ್ಬನಿ ಇಬ್ಬನಿ ಆಹಾ ಬೆಳ್ಳಿ ಇಬ್ಬನಿ, ಮಂಜಿಗೂ ಮೈಯಿಗೂ ಈಗ ಹಬ್ಬ ನೋಡು ನೀ. ಬಾ ಪ್ರಿಯೆ ಹೋಗೋಣ ಪ್ರೀತಿ ಮಾಡೋಣ, ಸರಸರನೆ ಸರಸರನೆ ಬಿರಬಿರನೆ. ಬಾ ಪ್ರಿಯೆ ಮಂಜಲ್ಲಿ ಕರಗಿ ಹೋಗೋಣ, ಮಿರಮಿರನೆ ಮಿರಮಿರನೆ ದರದರನೆ. ಇಬ್ಬನಿ ಇಬ್ಬನಿ ಆಹಾ ಬೆಳ್ಳಿ ಇಬ್ಬನಿ, ಮಂಜಿಗೂ ಮೈಯಿಗೂ ಈಗ ಹಬ್ಬ ನೋಡು ನೀ. ಹಿಮದಲ್ಲಿ ಮಸುಕಲ್ಲಿ ಅಮೃತ ಶಿಲೆ ಇದು ತುಟಿ ತುಟಿ, ಶಿಲೆಯನು ಕಡಿಯಲು ಕಣ್ಣ ನೋಡುತ್ತಿದೆ ಪಿಟಿ ಪಿಟಿ. ಶಿಲೆ ನಡುಗಿದೆ ಕಲೆ ಹರಳಿದೆ ಈ ಮಂಜಲಿ ಮುಂಜಾವಲಿ.
ಇಬ್ಬನಿ ಇಬ್ಬನಿ ಆಹಾ ಬೆಳ್ಳಿ ಇಬ್ಬನಿ, ಮಂಜಿಗೂ ಮೈಗೂ ಪ್ರೇಮ ಹಬ್ಬ ನೋಡೋನಿ. Thank you so much friends. ಈ ಮೂವಿ ಬಂದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮತ್ತು Juhi Chawla friends heroine, hero crazy star Ravichandran ಮಾಡಿದಂಥ ಮೂವಿ ಶಾಂತಿ ಕ್ರಾಂತಿ ಫ್ರೆಂಡ್ಸ್, ಓಕೆನಾ? ಈ ಶಾಂತಿ ಕ್ರಾಂತಿಲಿ ಹಾಡಿದಂಥ ಗಾಯಕರು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಗಾಯಕಿ ಎಸ್ ಜಾನಕಿ ಅವರು ಹಾಡಿದಂಥ ಸಾಂಗು. ಎಸ್ ಜಾನಕಿ ಅವರು ತುಂಬ ಹಳಬ್ರು, ಓಕೆನಾ? ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಕೈ ಜೋಡಿಸಿ ರಾಗವನ್ನು ಮತ್ತು ಎಸ್ ಜಾನಕಿ ಅವರು ಕಂಠವನ್ನು ಹಾಡಿ ತಂದು ಇಂಪ್ರೂವನ್ನು ಆಗಿದ್ದಾರೆ ಫ್ರೆಂಡ್ಸ್. ಸಾಹಿತ್ಯ ಮತ್ತು ಸಂಗೀತದವರು ಹಂಸಲೇಖ ಅವರು. ತುಂಬ ತುಂಬ ರಾಜ್ಕುಮಾರ್ ಮೂವಿಯಿಂದ ಸ್ವಲ್ಪ ಬಂದಿದ್ದು ಫ್ರೆಂಡ್ಸ್, ಓಕೆನಾ? ಅವರೇ ಹಂಸಲೇಖರವರೇ ಸಾಹಿತ್ಯ ಸಂಗೀತನ ತುಂಬ ವರ್ಣನೆ ಮಾಡಿದರೆ. ತುಂಬ ಓಲ್ಡ್ ಮೂವಿಲೂ ಸಾಹಿತ್ಯ ಸಂಗೀತವನ್ನು ಹಂಸಲೇಖ ಅವರೇ ಇದು ಮಾಡಿದ್ದಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ಈ ಮೂವಿ ಬಂದು ಶಾಂತಿ ಕ್ರಾಂತಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ ದಯವಿಟ್ಟು, ತುಂಬ ಚೆನ್ನಾಗಿದೆ. 100ಕ್ಕೆ 90% ಎಲ್ಲರೂ ನೋಡಿರ್ತಾರೆ ಅಂತ ಹೇಳ್ತೀನಿ. ಈ ಮೂವಿ ಸ್ಟೋರಿ ಏನಪ್ಪ ಅಂತ ಅಂದರೆ, ಈ ಮೂವಿಲಿ ಒಂದು ಅನಾಥ ಆಶ್ರಮ ಇರುತ್ತೆ ಫ್ರೆಂಡ್ಸ್, ಓಕೆನಾ? ಅಲ್ಲಿ ಆ ಆಶ್ರಮದಲ್ಲಿ ಅಲ್ಲಿ ಏನಪ್ಪ ಅಂತ ಅಲ್ಲಿ ಆಶ್ರಮದಲ್ಲಿ ಸಾಕುವಂಥ ಒಬ್ಬರು ಸಹಾಯಕರು ಒಬ್ಬರು ಇರ್ತಾರೆ, ಓಕೆನಾ? ಅಲ್ಲಿ ಆಶ್ರಮದಲ್ಲಿ ಫ್ರೀಯಾಗಿ ಮಕ್ಕಳನ್ನ ನೋಡಿಕೊಳ್ಳೋದು ಮತ್ತು ಅವರಿಗೆ ಊಟ, ಬಟ್ಟೆ ಎಲ್ಲ ಚೆನ್ನಾಗಿ ಆಟ ಪಾಠ ಎಲ್ಲ ನೋಡಿ ಒಬ್ಬರು ಟ್ರಸ್ಟಿಂದ ಒಬ್ಬರು ಇರ್ತಾರೆ ಫ್ರೆಂಡ್ಸ್, ಓಕೆನಾ? ನೋಡ್ಕೋತೀವಿ ಅಂತ ಎಲ್ಲರೂ ಗೌರ್ಮೆಂಟು, ಎಲ್ಲ ಪೊಲೀಸರು, ಎಲ್ಲ ಡಿಪಾರ್ಟ್ಮೆಂಟಿಂದ ಅವರಿಗೆ ಸಹಾಯಧನದಲ್ಲಿ ಗೌರ್ಮೆಂಟಲ್ಲಿ ದುಡ್ಡು ಕೊಟ್ಟಿರ್ತಾರೆ ಫ್ರೆಂಡ್ಸ್. ಆದರೆ ಅಲ್ಲಿ ಟ್ರಸ್ಟ್ ಒಬ್ಬರು ಇರ್ತಾರಲ್ಲ ನೋಡಿಕೊಳ್ಳೋರು, ಆದರೆ ಹಾಗೆ ಇರುವುದಿಲ್ಲ. ಮಕ್ಕಳನ್ನು ಏನೇ ಆಗ್ಬೋದು, ಮಕ್ಕಳನ್ನು ಪಾರ್ಟ್ಸ್ ಆಗ್ಬೋದು, ಮತ್ತು ಅವರ ಕಿಡ್ನಿ ಆಗ್ಬೋದು, ಮತ್ತು ಏನು ಕಣ್ಣಾಗ್ಬೋದು, ಓಕೆನಾ? ಅವ್ರನ್ನ ಮಕ್ಕಳನ್ನು ಬೇರೆ ರೂಪದಲ್ಲಿ ಅವ್ರನ್ನ ಇದು ಕೊಂದು ಅವ್ರಿಗೆ ಇದು ಮಾಡಿ ಅವ್ರಿಗೆ ಕಳ್ಳು ಕಿಡ್ನಿ ಎಲ್ಲ ತಗೊಂಡು ಹೊರದೇಶಕ್ಕೆ ಮಾರುವಂತಹ ಸ್ಥಿತಿಯಾಗಿರ್ತಾರೆ. ಆದರೆ ಇಲ್ಲಿ ಏನಪ್ಪ ಅಂತಂದರೆ, ಇಲ್ಲಿ ಹೀರೋಯಿನ್ನು ಇದನ್ನು ಕಂಡುಹಿಡಿಬೇಕು ಅನ್ನೋದು ಅವ್ರಿಗೆ ಆಸೆ ಆಗಿರುತ್ತೆ ಫ್ರೆಂಡ್ಸ್. ಯಾಕೆಂದರೆ ದುರದೃಷ್ಟ ಅಲ್ಲಿ ಆಗುವುದಿಲ್ಲ. ಯಾಕೆಂದರೆ ಅವರ ಪ್ರೇಮಿಯೊಬ್ಬರು ಅಲ್ಲಿ ಬಂದು ಟೀಚರಾಗಿ, ಸಹಾಯಕರಾಗಿ ಅಲ್ಲಿ ಸೇರ್ಕೊಂಡಿರ್ತಾರೆ ಕೆಲಸಕ್ಕೆ ಫ್ರೆಂಡ್ಸ್, ಮಕ್ಕಳನ್ನ ಚೆನ್ನಾಗಿ ವಿದ್ಯಾಭ್ಯಾಸ ಕೊಡಿಸ್ತೀನಿ ಅಂತ. ಆದರೆ ಆ ಸಹಾಯಕಿಗೆ ಗೊತ್ತಾಗಿರೋದಿಲ್ಲ ಫ್ರೆಂಡ್ಸ್, ಓಕೆನಾ? ಇದು ಮೂವಿಯಲ್ಲಿ ಏನಪ್ಪ ಅಂದರೆ, ಇಲ್ಲೊಬ್ಬ ಮೂಕ ಇರ್ತಾನೆ ಫ್ರೆಂಡ್ಸ್, ನೋಡಿ, ಪಾಪ ಮಾತು ಬರಲ್ಲ, ಓಕೆ, ಕಿವಿ ಕೇಳಲ್ಲ. ಆದರೆ ಒಬ್ಬರು ಹೆಂಗೆ ಕಂಡುಹಿಡಿತಾರೆ ಅಂತಂದರೆ ನೋಡಿ, ಓಕೆನಾ? ಅದು ಸಹಾಯಕಿಯಾಗೆ ಬಂದಂಥ ಟೀಚರಿಗೆ ಕದ್ದು ಮುಚ್ಚಿ ಹೇಳುತ್ತೆ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಓಕೆನಾ? ಟ್ರಸ್ಟು ಡ್ರಗ್ಸು ಹೇಗೆಲ್ಲ ಕುರಿ ಮೈ ಮೇಲೆ ಹೇಗೆಲ್ಲ ಹಾಕಿದ್ದಾರೆ ಅಂತ ನೋಡ್ತಾರಲ್ಲ ಫ್ರೆಂಡ್ಸ್, ಇದೇ ರೀತಿ ಆ ರೀತಿ ನಡೀತಾ ಇರ್ತದೆ. ಆ ಮೂಗ ಕಿವಿ ಬಾರದು ಪಾಪ ನೋಡಿ ಹೇಳಾದ್ಮೇಲೆ ಇದನ್ನ ಕ್ಯಾಮ್ರಾ ಹಿಡಿಲಿಕ್ಕೆ ಹೋಗಿರ್ತಾರೆ ಹೀರೋಯಿನ್ ಫ್ರೆಂಡ್ಸ್, ಓಕೆನಾ. ಕ್ಯಾಮ್ರಾ ಸೆರೆ ಮಾಡಲಿಕ್ಕೆ ಇದ್ದಾಗ ಆವಾಗ ಅಲ್ಲಿ ಇದ್ದಂಥ ಮಕ್ಕಳುಗಳು ನೋಡಿ ಹೋದಂಥ ಮಕ್ಕಳುಗಳು ಕ್ಯಾಮ್ರಾದಲ್ಲಿ ಸಿಕ್ಬಿದ್ಬಿಡ್ತಾರೆ ಅವ್ರಿಗೆ ಫ್ರೆಂಡ್ಸ್, ಓಕೆನಾ, ಟ್ರಸ್ಟರ್ಗೆ. ಆವಾಗ ಹಿಡಿಲಿಕ್ಕೆ ಬಂದಾಗ ಅವ್ರು ಏನು ಮಾಡ್ತಾರೆ, ಪಾಪ ಡ್ರೈವರ್ ಬರೋದಿಲ್ಲ, ಆ ಬಸ್ಸಿಗೆ ಹತ್ಬಿಡ್ತಾರೆ. ಪಾಪ ಆ ಡ್ರೈವರ್ ಬರೋದಿಲ್ಲ ಫ್ರೆಂಡ್ಸ್, ಓಕೆನಾ. ಆ ಡ್ರೈವರು ಆ ಡ್ರೈವಿಂಗ್ ಬರದೇ ಇದ್ದಾಗ ಅಲ್ಲಿ ಪಾಪ ಓಡಿಸ್ದಾಗ ಪಾಪ ಎಲ್ಲ ಒಂದು ಏನಪ್ಪ ಕೇಬಿಗೆ ಟಚ್ ಮಾಡ್ತಾರೆ, ಅಲ್ಲಿ ಬ್ಲಾಸ್ಟ್ ಆಗ್ಬಿಡುತ್ತೆ ಫ್ರೆಂಡ್ಸ್, ಮಕ್ಕಳೆಲ್ಲ ಸತ್ತೋಗ್ಬಿಡ್ತವೆ. ಅಲ್ಲಿ ಸಾಕ್ಷಿಗೆ ಇರೋದಿಲ್ಲ ಫ್ರೆಂಡ್ಸ್. ಆ ಸಾಕ್ಷಿ ಹುಟ್ಟಿರೋದು ಏನಪ್ಪ ಅಂತಂದ್ರೆ ಇಲ್ಲಿ ಹೀರೋಯಿನ್ ಸಾಕ್ಷಿ ಇರುತ್ತೆ ಫ್ರೆಂಡ್ಸ್, ಓಕೆನಾ. ಕೊಲೆ ಮಾಡ್ಬಿಡ್ತಾರೆ ಫ್ರೆಂಡ್ಸ್. ಇದರಲ್ಲಿ ಇಷ್ಟೇ ಘಟನೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಅಲ್ಲೇ ಸತ್ಯ ಮುಚ್ಚೋಗ್ಬಿಡುತ್ತೆ, ಸತ್ಯಕ್ಕೆ ಬೆಲೆನೇ ಇಲ್ಲ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ಫ್ರೆಂಡ್ಸ್, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕೊಂಡು ಎಲ್ಲರೂ ಕ್ಷಮಿಸಿ ಬಿಡಿ. ಯಾಕೆ ನನಗೆ ಅಷ್ಟು ಸಾಂಗ್ ಚೆನ್ನಾಗಿ ರಾಗ ಬರೋದಿಲ್ಲ ಫ್ರೆಂಡ್ಸ್, ಯಾರು ಆಡ್ಕೋಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಎಲ್ಲರೂ ನನ್ನ ಸಾಂಗ್ ಕೇಳಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಹೊಸಬ್ರು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್. ಇನ್ನೊಂದು ವಿಚಾರ, ಈ ಯಾರೆಲ್ಲ ಸಾಂಗ್ ನೋಡಿಲ್ಲ ಫ್ರೆಂಡ್ಸ್ ಪ್ಲೀಸ್ ನೋಡಿ, ತುಂಬ ಚೆನ್ನಾಗಿದೆ. ಎಷ್ಟು ನೋಡಿದಷ್ಟು ತೃಪ್ತಿ ಆಗುತ್ತೆ ಈ ಮೂವಿನ ನೋಡಿದ್ರೆ, ಬೇಜಾರು ಅನಿಸಲ್ಲ ಫ್ರೆಂಡ್ಸ್, ಓಕೆನಾ. ಜಾಸ್ತಿ ಹೊತ್ತು ನಾನು ಮಾತಾಡೋದಿಲ್ಲ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.